A one T V news ವೀಕ್ಷಕರಿಗೆ ಸ್ವಾಗತ. ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಅದ್ದೂರಿ ಆಚರಣೆಗೆ ಪೂರ್ವಭಾವಿ ಸಭೆ. ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷ ತಹಶೀಲ್ದಾರ್ ಸುದರ್ಶನ್ ಯಾದವ್ ನೇತೃತ್ವದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಹಿನ್ನೆಲೆಯಲ್ಲಿ ಸಮುದಾಯದ ಮುಖಂಡರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಪೂರ್ವಭಾವಿ ಸಭೆಯನ್ನ ನಡೆಸಲಾಯಿತು. ನಗರದ ತಾಲೂಕು ಪಂಚಾಯಿತಿಯ ಸಾಮರ್ಥ್ಯ ಸೌಧದ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶ್ರೀ ಮಹರ್ಷಿ ವಾಲ್ಮೀಕಿ ಎಲ್ಲಾ ವರ್ಷಗಳಿಗೂ ಸೇರಿದ್ದು ಅಂತಹ ಮಹಾನ್ ವ್ಯಕ್ತಿಯ ಜಯಂತಿಯನ್ನ ಅವರ ಮಾರ್ಗದರ್ಶನ, ತತ್ವ ದರ್ಶಗಳನ್ನ ಇಂದಿನ ಪೀಳಿಗೆಯು ಅರ್ಥಪೂರ್ಣವಾಗಿ ಅನುಕರಣೆ ಮಾಡುವ ರೀತಿಯಲ್ಲಿ ಜಯಂತಿಯನ್ನ ಆಚರಿಸಬೇಕೆಂದು ಕರೆ ನೀಡಿದರು. ಸಮುದಾಯದ ಮುಖಂಡರು ಕೆಲವು ಇಲಾಖೆಯ ಅಧಿಕಾರಿಗಳು ಗೈರು ಹಾಜರಿ ಆಗಿರುವುದಕ್ಕೆ ಸಮುದಾಯದ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದರು. ಗೈರು ಹಾಜರಾಗಿರುವ ಇಲಾಖೆಯ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡುವಂತೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತ, ವೀರಗಾಸೆ, ಪೂರ್ಣಕುಂಭ ಕಳಶಗಳೊಂದಿಗೆ ಅದ್ದೂರಿಯಾಗಿ ಆಚರಿಸಲು ಸಮುದಾಯದವರು ಸಹಕಾರ ಅಗತ್ಯವೆಂದರು. ಎಸ್ಟಿ ವಸತಿ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು. ಸರ್ಕಾರಿ ಕಚೇರಿಯಲ್ಲಿ ಜಯಂತಿ ಆಚರಣೆ ಮಾಡಿ ದೀಪ ಅಲಂಕಾರದ ವ್ಯವಸ್ಥೆಯನ್ನ ಕಲ್ಪಿಸಬೇಕೆಂದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಹಾಗೂ ಸಮುದಾಯದ ಸಾಧಕರನ್ನ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು. ಸಮುದಾಯದ ಯುವ ಮುಖಂಡ ಆನಂದ್ ಮಾತನಾಡಿ, ಕುರುಬ ಜನಾಂಗವನ್ನ ಎಸ್ಟಿ ಪಂಗಡಕ್ಕೆ ಸೇರ್ಪಡೆ ಮಾಡುತ್ತಿರುವುದಕ್ಕೆ ತೀವ್ರ ಬೇಸರ ವ್ಯಕ್ತಪಡಿಸಿರುವುದಲ್ಲದೆ, ಪ್ರಬಲ ಸಮುದಾಯ ಸೇರ್ಪಡೆಯಿಂದಾಗಿ ತೀರಾ ಹಿಂದುಳಿದ ಎಸ್ಟಿ ಸಮುದಾಯಕ್ಕೆ ಅನ್ಯಾಯವಾಗುತ್ತದೆ, ಅದನ್ನು ಸರಿಪಡಿಸುವಂತೆ ಹಾಗೂ ಸರ್ಕಾರಕ್ಕೆ ನಮ್ಮ ಸಮುದಾಯದ ಪರವಾಗಿ ಮನವಿ ಸಲ್ಲಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಇಒ ಉಮಾದೇವಿ, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ನಾಯಕ್, ಪೌರಾಯುಕ್ತ ಜಿಎನ್ ಚಲಪತಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕ್ ಕುಮಾರ್, ಪತ್ರಕರ್ತ ಹಾಗೂ ಸಮುದಾಯದ ಹಿರಿಯ ಮುಖಂಡ ರಾಧಾಕೃಷ್ಣ, ನಲ್ಲಗುಟ್ಟಹಳ್ಳಿ ಆನಂದ್, ಕೆಪಿ ನಾರಾಯಣಸ್ವಾಮಿ, ಮಂಜುನಾಥ್, ಸುಬ್ರಮಣಿ, ವೇಣುಗೋಪಾಲ್, ವಕೀಲ ಮುನಿಕೃಷ್ಣ, ರವಿ, ಪಿಸಿಹಳ್ಳಿ ನಾಯಕ್, ಮುನಿವೆಂಕಟಪ್ಪ, ಮಾಡಿಕೆರೆ ಮಣಿಕಂಠ, ಶಂಕರ್, ನರೇಶ್, ನರಸಿಂಹ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಮುದಾಯದ ಮುಖಂಡರುಗಳು ಉಪಸ್ಥಿತರಿದ್ದರು.
ಅಲ್ಲಿಗೆ ಅವರ ಇಲಾಖೆಗಳಲ್ಲಿ ನಮ್ಮ ಸಮುದಾಯದ ಕೆಲಸಗಳು ಈ ಥರನೇ ಆಗ್ತವೆ ಅನ್ನೋ ಅನಿಸ್ತಾ ಐತೆ.
ಈಗ ಇಲಾಖೆಗಳಂದ್ರೆ ಒಂದು ಒಂದು ನಿಮಿಷ, ಒಂದು ನಿಮಿಷ, ಅದನ್ನೇ ಪ್ರಕಾಶ್ ನೋಟಿಸ್ ಇಶ್ಯೂ ಮಾಡಿಸ್ತಾ ಇದೀವಿ.
ಅದು ಕಾನೂನು ರೀತಿ.
ಅವ್ರ ಕಡೆಯಿಂದ ನಾವು ಉತ್ತರ ತಗೊಂತೀವಿ. ಉತ್ತರ ಸಮಂಜಸವಾಗಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ವರದಿ ಕಳಿಸ್ಕೊಡ್ತೀವಿ. ಎರಡನೇ ವಿಚಾರ, ಕೆಲವು ಇಲಾಖೆಗಳಲ್ಲಿ ಎರಡು ಮೂರು ಚಾರ್ಜ್, ಎರಡು ಮೂರು ತಾಲೂಕುಗಳನ್ನ ಚಾರ್ಜ್ ಆಗಿ ಹಾಕಿದ್ದಾರೆ. ಸೊ ಅಲ್ಲಿ ಸ್ವಲ್ಪ ಅವರಿಗೆ ವ್ಯತ್ಯಾಸ ಆಗಿರುವಂಥ ಸಾಧ್ಯತೆಗಳು ಇರ್ತವೆ. ಅದು ಬಿಟ್ಟು ಮೇಜರ್ ಆಗಿರುವಂಥ ಎಲ್ಲ ಡಿಪಾರ್ಟ್ಮೆಂಟ್ಸು ಬಂದಿದ್ದೀವಿ. ಯಾರು ಮೇಜರ್ ಆಗಿರುವಂಥದ್ದು, ಬೇರೆ ಕಡೆ ಸ್ಟಾಫ್ದೇ ಕೊರತೆ ಇರ್ತದೆ, ಆ ಇಲಾಖೆಯಲ್ಲಿ ಒಬ್ಬರು ಇಬ್ಬರು ಅಷ್ಟೇ ಇರ್ತಾರೆ. ಅಂಥವ್ರು ಬಿಟ್ಟು ಇನ್ನು ಉಳಿದಿರುವಂಥ ಎಲ್ಲ ಮೇಜರ್ ಇಲಾಖೆಗಳು, ಪಿ ಡಬ್ಲ್ಯೂ ಡಿಯಿಂದ ಹಿಡಿದು ಬೆಸ್ಕಾಮು, K S R T C, ಆರೋಗ್ಯ ಇಲಾಖೆ, ನಾವು ಪೌರಾಯುಕ್ತರು ಇಲ್ಲ ಇದ್ದಾರೆ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್, ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ಸು, ಮೇಜರ್ ಡಿಪಾರ್ಟ್ಮೆಂಟ್ಸ್ ಎಲ್ಲರೂ ಕೂಡ ಹಾಜರಾಗಿದ್ದೀವಿ.
ಎಲ್ಲ ಜಯಂತಿಗಳಿಗೂ, ಅಂಬೇಡ್ಕರ್ ಜಯಂತಿಗಾಗಿರ್ಬೋದು, ಇನ್ನೊಂದು ಜಯಂತಿಗಾಗಿರ್ಬೋದು, ಕಳಶಗಳನ್ನ ಸಿ ಡಿ ಪಿ ಅವ್ರ ಕಡೆಯಿಂದ ಕಳಿಸೋವಂಥದ್ದು ನಾವು ಗಮನಿಸಿದ್ದೀವಿ ಎಲ್ಲರೂ. ಕಂಪಲ್ಸರಿ ಈ ಸರಿ ನಮ್ಮ ವಾಲ್ಮೀಕಿ ಜಯಂತಿಗೆ ಸಿ ಡಿ ಪಿ ಅವ್ರ ಕಡೆಯಿಂದ ಕಳಶಗಳ ವ್ಯವಸ್ಥೆ ಮಾಡಲೇಬೇಕು ಸರ್. ಯಾಕೆ ಅಂದರೆ ಹಿಂದೆ ಮಾಡೋದೇನು ನಾವು ಮಾಡ್ತೀವಿ, ನಮ್ಗೆ ಮಾಡ್ದಿರೋದೇನು ಸರ್ ಉದ್ದೇಶ ಸರ್? ಅಂಬೇಡ್ಕರ್ ಜಯಂತಿ ದಿವಸ ನಾನು ನೋಡಿದ್ದೀನಿ ಸರ್, ಆಶಾ ಕಾರ್ಯಕರ್ತರ ಇಮೇಜ್ ಸಹ ನನ್ನ ಹತ್ರ ಐತೆ, ಕಳ್ಸ್ಕೊಟ್ಟಿರೋದು ನಾನು ನೋಡಿದ್ದೀನಿ. ಇವತ್ತು ಯಾಕೆ ಮಾಡ್ಕೊಡ್ತಾ ಇಲ್ಲ ನಮಗೆ?
ಈಗ ಈ ಒಂದು ವಿಚಾರವಾಗಿ ಹಂಗಾಗಿ ನಾನು ಅವ್ರನ್ನ ನೇರವಾಗಿ ಮಾತಾಡೋಕ್ಕಾಗಲ್ಲ. ಹೆಡ್ ಆಫ್ the department ಬರಲಿ ಅವ್ರದ್ದು ಮಹೇಶ್ ಮಹೇಶ್ ಜೊತೆಗೆ ನಾವು ಡಿಸ್ಕಸ್ ಮಾಡಿಬಿಟ್ಟು ಇದನ್ನು ಫೈನಲೈಸ್ ಮಾಡ್ತೀವಿ.
ವ್ಯವಸ್ಥೆ ನೀವು ಡಿಸ್ ನಮ್ಗೆ ವ್ಯವಸ್ಥೆ ಮಾಡ್ಕೊಡೋ ಜವಾಬ್ದಾರಿ ನಿಮ್ಮ ಸರ್, ನೀವು ಇದನ್ನು ವಹಿಸ್ಕೊಳ್ಬೇಕು ಸರ್ ನೀವು.
ಸರಿ, ನಾನು ಮಾತಾಡ್ತೀನಿ ಅವ್ರನ್ನ, ಇಲಾಖೆಯವ್ರನ್ನ ಮಾತಾಡ್ಬಿಟ್ಟು ನಾನು ಯಾವುದಕ್ಕೆ ಮಾಹಿತಿ ಕೊಡ್ತೀನಿ.
Okay sir.
ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ಒಂದು ನಾಯಕ ಸಮಾಜದ ವತಿಯಿಂದ ನಮ್ಮ ಬಹುಮತವನ್ನ ಕೊಡಕ್ಕೆ ನಾವು ಮುಂದೆ ಬರ್ತೇವೆ. ಅದಕ್ಕೂ ಮುಖ್ಯ ಒಂದು ವಿಚಾರ ಏನಂದ್ರೆ, ನಮ್ಗೆ ವಾಲ್ಮೀಕಿ ಜಯಂತಿಯ ಒಂದು ನೋವು ಏನಂದ್ರೆ, ನಮ್ಮ ಸಮಾಜಕ್ಕೆ ಮುಂದುವರ್ತಕ್ಕಂತಹ ಸಮಾಜ ಮತ್ತು ರಾಜಕೀಯವಾಗಿ ಮುಂದೆ ಇರ್ತಕ್ಕಂತಹ ಸಮಾಜ ಕುರುಬ ಸಮಾಜವನ್ನ ಕರ್ನಾಟಕ ಸರ್ಕಾರದ ವತಿಯಿಂದ ಸೇರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಈ ಸಮಾಜದ ಎಲ್ಲಾ ಪೂರ್ವಭಾವಿ ಸಭೆಯಲ್ಲೂ ಕೂಡ ಆ ಧ್ವನಿಯಾಗಿ ಎತ್ತಿದ್ದಾರೆ. ನಮ್ದೊಂದೇ ಜಯಂತಿ ಇವತ್ತು ಇವತ್ತು ಬರತ್ತೆ, ನಾಳೆ ಬರತ್ತೆ, ನಾಳೆ ಬರತ್ತೆ. ಆದ್ರೆ ಒಂದು ಪ್ರಬಲ ಸಮಾಜವನ್ನ ನಮ್ಮ ಸಮಾಜಕ್ಕನ್ನು ಸೇರಿಸಿದಾಗ ನಮ್ಮ ಸಮಾಜ ಹಿಂದೆ ಉಳಿದಿದೆ. ಅದಕ್ಕೋಸ್ಕರ ನಾವು ಇಲ್ಲಿರ್ತಕ್ಕಂಥ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮೊನ್ನೆ ಮನವಿ ಕೂಡ ಸ್ವೀಕರಿಸ್ತೀವಿ. ಮತ್ತೆ ನಮ್ಮ ಸಚಿವರು ಆದಂತಹ ಸುಧಾಕರ್ ಕೂಡ ತಿಳಿಸಿದ್ದೀವಿ, ಒಂದು ನಮ್ಮ ಪರ ಧ್ವನಿ ಎತ್ತಬೇಕು, ನೀವು ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಬೇಕಂತ ನಾವು ಇಚ್ಛೆ ಪಡುತ್ತೇವೆ. ಏನೋ ಜಯಂತಿ ಇದೆ, ಈ ಜಯಂತಿ.
ಅಲಂಕಾರ ಎಲ್ಲ ಒಂದು ಏನು ರಾಷ್ಟ್ರೀಯ ಹಬ್ಬಗಳಿಗೆ ನಾವು ಪ್ರತಿ ಇಲಾಖೆಯಿಂದನೂ ಅದು ಆಗುತ್ತೆ. ಸೊ ಆಗ ಅದು ಆಲ್ರೆಡಿ ಬೈ ಡಿಫಾಲ್ಟ್ ಇರೋದ್ರಿಂದ ನಾನು ಅದನ್ನು ಪ್ರತ್ಯೇಕವಾಗಿ ಮಾತಾಡಲಿಲ್ಲ. ಎರಡನೇ ವಿಚಾರ, ಕಳಶ ಹೊತ್ತ ಮಹಿಳೆಯರು ಈಗ ಏನು ಈ ರೀಸೆಂಟಾಗಿ ಆಯಿತು ಒಂದು ಜಯಂತಿಗಳಲ್ಲಿ ಕಳಶ ಹೊತ್ತ ಮಹಿಳೆಯರನ್ನ ಆ ಸಮುದಾಯದವರು ಸಪರೇಟಾಗಿ ಕರ್ಕೊಂಬಂದು ಆ ಸಮುದಾಯದವ್ರನ್ನ ಮಹಿಳೆಯರನ್ನ ಕರ್ಕೊಂಬಂದು ಮಾಡಿಸಿರುವಂಥದ್ದು ಇರುವಂಥದ್ದು ಆ ಇಲಾಖೆಯಿಂದ ಪ್ರತ್ಯೇಕವಾಗಿ ನಮಗೆ ಸಿ ಡಿ ಪಿ ಆಫೀಸಿಂದ ಬಂದಿಲ್ಲ. ಬಟ್ ಕಳಶ ಹೊರೋದಕ್ಕೆ ಅವ್ರಿಗೆ ಇಶ್ಯೂ ಇದೆ, ಬಟ್ ಪಾರ್ಟಿಸಿಪೇಷನ್ಗೆ ಏನು ಇಶ್ಯೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಆ ಒಂದು ಒಂದು ಜಯಂತಿಯ ದಿನ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಬರೋದಕ್ಕೆ ಬೇಕಿದ್ರೆ ನಾವು ಅದನ್ನು ವ್ಯವಸ್ಥೆ ಮಾಡೋದಕ್ಕೆ ನಾವು ಜವಾಬ್ದಾರಿ ತಗೊಂತೀವಿ. ಮತ್ತೆ ಇನ್ನೊಂದು ವಿಚಾರ, ತಾವು ಹೇಳಿದ್ರಿ ಈಗ ಇನ್ನು ಸ್ವಲ್ಪ ಬೇಗ ಮಾಡಬೇಕಾಗಿತ್ತು ಅಂತ. ಏನಾಗಿದೆ, ಒಂದೇ ತಿಂಗಳಲ್ಲಿ ಮೂರ್ನಾಲ್ಕು ಜಯಂತಿಗಳು ಬಂದಾಗಿರೋದ್ರಿಂದ ಸ್ವಲ್ಪ ಕಂಜೆಷನ್ ಆಗಿತ್ತು. ಅಲ್ಲಿಗೂ ಕೂಡ ನಾನು ಹದಿನೈದು ದಿನ ನಿಮಗೆ ಮಿನಿಮಮ್ ಕೊಡಲೇಬೇಕು ಅಂತ ಹದಿನೈದು ದಿನ ಹಿಂದೆನೇ ಹಾಕ್ಕೊಂಡಿದ್ದೀವಿ. ಇನ್ ಕೇಸ್ ಏನಾದರೂ ಇದರಲ್ಲಿ ಸಣ್ಣ ಪುಟ್ಟ ಈಗ ನೀವು ಕಾರ್ಯಕ್ರಮದಲ್ಲಿ ಹೇಳೋಕ್ಕಾಗದೇ ಇರೋಂಥ ವಿಚಾರಗಳಿದ್ರೂ ಕೂಡ ನಾವು ಆಫೀಸಲ್ಲಿ ಅವೈಲೇಬಲ್ ಇರ್ತೀವಿ. ನೀವು ಯಾವ ದಿನ ಆದರೂ ಯಾವ ಕ್ಷಣ ಯಾವ ದಿನ ಆದರೂ ಬರ್ಬೋದು. ಆ ದಿನದಲ್ಲಿ ನೀವು ನಮ್ಮನ್ನು ಡೈರೆಕ್ಟಾಗಿ ಬಂದು ಮಾತಾಡ್ಬೋದು ಅಥವಾ ದೂರವಾಣಿ ಮುಖಾಂತರ ಕೂಡ ನಿಮ್ದು ಏನು ಸಲಹೆ ಸೂಚನೆಗಳಿವೆ ಅದನ್ನು ದಯವಿಟ್ಟು ಕೊಡ್ಬೋದು. ನಾವು ಅದನ್ನು ಕನ್ಸ್ಟ್ರಕ್ಟಿವ್ ಆಗಿ ತಗೊಂಡು ನಾವು ಕಾರ್ಯಕ್ರಮ ಯಶಸ್ವಿ ಏನು ವ್ಯವಸ್ಥೆ ಮಾಡಬೇಕು ಆ ವ್ಯವಸ್ಥೆ ಮಾಡಿಕೊಡ್ತೀವಿ. ಸೊ ಇನ್ನು ಒಂದು ಪಲ್ಲಕ್ಕಿಗಳದ್ದು ಈಗಾಗಲೇ ಅವ್ರು ತಿಳಿಸಿದ್ದಾರೆ. ಇನ್ನು ಇದು ಬಿಟ್ಟು ಇನ್ನು ಏನು ಮಕ್ಕಳದ್ದು ಹೇಳಿದ್ರಿ ನೀವು ಸನ್ಮಾನ ಮಾಡೋಂಥದ್ದು, ಕ್ಯಾಶ್ ಪ್ರೈಸು ನಾವು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ನಾವು ಕೊಡೋದಿಲ್ಲ. ಆ ಸಮುದಾಯದವರು ಅವರ ಒಂದು ಪ್ರೀತಿಯಿಂದ ಮಕ್ಕಳಿಗೆ ಕೊಡೋವಂಥದ್ದು ಅವ್ರು ಮಾಡ್ಕೊತಾರೆ. ನಮ್ಮ ಕಡೆಯಿಂದ ಸನ್ಮಾನ ಮಾಡೋದಕ್ಕೆ ಹತ್ತು ಜನ ಸಾಧಕರಿಗೆ, ಹತ್ತು ಜನ ಮಕ್ಕಳಿಗೆ ನಾವು ಸನ್ಮಾನ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಬಟ್ ಅದನ್ನು ಬಿಟ್ಟು ಎಕ್ಸ್ಟ್ರಾ ಮಾಡ್ಬೇಕಂದ್ರೆ ಸಮುದಾಯದವರು ನೀವೆಲ್ಲ ಮಾತಾಡಿಕೊಂಡು ನಿಮ್ಮ ಸಮುದಾಯದಿಂದ ನಿಮ್ಮ ಮಕ್ಕಳಿಗೆ ಇದು ಮಾಡುವಂಥದ್ದು. ಆ ಹತ್ತು ಜನ ಬರೀ ಎಸ್ ಎಲ್ ಸಿನ ಪಿ ಯು ಸಿನ ಅನ್ನೋದನ್ನು ಕೂಡ ನೀವೇ ಹೇಳಬೇಕು. ಎಸ್ ಎಲ್ ಸಿ ಆದರೆ ನಾವು ಬಿ ಅವರಿಂದ ಪಟ್ಟಿ ತಗೋಬೇಕಾಗುತ್ತೆ, ಪಿ ಯು ಆದರೆ ಡಿ ಡಿ ಪಿ ಯು ಅಂತ ತಗೋಬೇಕಾಗುತ್ತೆ. ಸೊ ದಯವಿಟ್ಟು ನೀವು ಅದನ್ನು ನಮಗೆ ಕರೆಕ್ಟಾಗಿ ಪಿ ಯು ಸಿ ಅವರಿಗೆ ಸಾಕಾ ಅಥವಾ ಎಸ್ ಎಲ್ ಸಿ ಮಕ್ಕಳಿಗೂ ಮಾಡಬೇಕಾ ಅಥವಾ ಎಸ್ ಎಲ್ ಸಿ ಮಕ್ಕಳಿಗೆ ಸಾಕು, ಪಿ ಯು ಅವ್ರಿಗೆ ಬೇಡ ಅಂತ ನೀವು ದಯವಿಟ್ಟು ತಿಳಿಸ್ಬೇಕು. ಅದನ್ನು ನಮಗೆ
ಸರ್, ಮತ್ತೆ ಜೊತೆಗೆ
ಇರುವಂಥವ್ರಿಗೆ ಲಘು ಉಪಹಾರ ಕೊಡುವಂಥದ್ದು, ಮತ್ತು ಟೀ, ಕುಡಿಯೋ ನೀರು, ಈ ವ್ಯವಸ್ಥೆಗಳಲ್ಲೂ ಕೂಡ. ಇನ್ನು ಉಳಿದಿರುವಂಥ ಇಲಾಖೆಗಳೇನಿದೆ, ಇಲಾಖೆಗಳು ನಾವು ಇನ್ನು ಇನ್ ಇನ್ ಕೇಸ್ ಏನಾದರೂ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಬರುವಂಥದ್ದಿದ್ರೆ ಅಂತ ಒಂದು ವಿಚಾರವಾಗಿ ಬೇರೆ ಇಲಾಖೆಗಳಿಗೂ ಕೂಡ ನಾವು ಸಮನ್ವಯ ಮಾಡ್ಕೊತೀವಿ. ಅದನ್ನು ನಾವು ನೆಕ್ಸ್ಟ್ ನಾವು ಓ ಎಮ್ ಹಾಕ್ಬೇಕಾದ್ರೆ ಹಾಕ್ತೀವಿ. ಸೊ ಈಗ ಎಲ್ಲ ಇಲಾಖೆಗಳನ್ನೂ ಇಲ್ಲಿ ನಾನು ತರೋಕ್ಕಾಗಿಲ್ಲ. ಕೆಲವು ಇಲಾಖೆಗಳನ್ನ ಎಲ್ಲಿ ನಮಗೆ ಕಮ್ಮಿ ಬೀಳುತ್ತೆ, ಎಲ್ಲಿ ನಮ್ಮದು ಪರಿಸ್ಥಿತಿ ಬರುತ್ತೆ ಅಂಥ ಟೈಮಲ್ಲಿ ನಾವು ಆ ಇಲಾಖೆಗಳನ್ನ ನಾವು ಪ- ಒಂದು ಗಣನೆಗೆ ತಗೊಂಡು ಅವ್ರ ಕಡೆಯಿಂದ, ಅವ್ರ ಸಹಕಾರದಿಂದ ನಾವು ಇದನ್ನು ಮಾಡ್ಕೊಡ್ತೀವಿ. ಸೊ ಇಷ್ಟು ನಾನು ಹೇಳಿರುವಂಥದ್ದು ಒಂದು ಬ್ರೀಫ್ ಆಗಿ ಒಂದು ಬ್ಲೂ ಪ್ರಿಂಟ್ ಥರ ಹೇಳಿದ್ದೀನಿ, ಔಟ್ ಏನು ಔಟ್ಲೈನ್ ಮಾಡಿದ್ದೀನಿ. ಇದಾದ ನಂತರ ಇದರಲ್ಲಿ ಏನು ಮಾಡ್ಬೋದು, ಏನು ಸೇರ್ಪಡೆ ಮಾಡ್ಬೋದು, ಏನು ಕಮ್ಮಿ ಮಾಡ್ಬೋದು ಅಂತ ದಯವಿಟ್ಟು ಸಮಾಜದ ಮುಖಂಡರು ಒಬ್ಬೊಬ್ಬರಾಗಿ ಎದ್ದು ನಿಂತು ಮಾತಾಡಿ. ದಯವಿಟ್ಟು ಒಬ್ಬೊಬ್ಬರೇ ತಮ್ಮ ಸಲಹೆ ಸೂಚನೆಗಳು ಕೊಡಬೇಕಂತ ಕೇಳ್ತಾ ಇದ್ದೀನಿ.
ಅದನ್ನು ತೆಗೆದು ರಿನೋವೇಟ್ ಮಾಡ್ತಾ ಇದೀವಿ ಸುಮಾರು ಒಂದು ಇದರಲ್ಲಿ.
ಯಾವಾಗ ಸರ್ ಕೆಲಸ ಅದು ಸ್ಟಾರ್ಟ್?
ಸ್ಟಾರ್ಟ್ ಆಗುತ್ತೆ, ನಾಳೆ ನಾಡಿದ್ದೊಳಗಡೆ ಸ್ಟಾರ್ಟ್ ಆಗುತ್ತೆ ಕೆಲಸ.
ಅಲ್ಲ, ಜಯಂತಿ ಮುಗಿದ್ಮೇಲೆ ಸ್ಟಾರ್ಟ್ ಮಾಡ್ಬೋದಾಗಿತ್ತಲ್ಲ ಆರಾಮಾಗಿ.
ಇಲ್ಲ, ಅದಕ್ಕೆ ಹಣ ಬಂದಿದೆ. ನಾವು ಅದಕ್ಕೆ ಈಗ ಆಜಾದ್ ಚೌಕ್ ನಿನ್ನೆಯಿಂದ ಮಾಡ್ತಾ ಇದೀವಿ.
ಕರೆಕ್ಟ್ ಸರ್, ಇವಾಗ ಕರೆಕ್ಟ್ ಇಲ್ಲ ಅಂತ ಹೇಳ್ತಿಲ್ಲ, ನೀವು ಮಾಡಿ ಒಳ್ಳೇದೇ, ನಮ್ಮ ಮಾಡ್ತಿರೋದು.
ನಾವು ಅದ್ರ ಒಳಗಡೆನೆ ಮಾಡ್ಕೊಳ್ಳೋಣ ಅಂತ ಮಾಡ್ತಿದೀವಪ್ಪ. ಲಾಸ್ಟ್ ಟೈಮ್ ನೀವು ಹೇಳಿದ್ವಿ, ಅದು ಮಾಡ್ಕೊಟ್ಟಿದೀವಿ.
ಹಾಂ ಸರ್.
ಇನ್ನೂ ನೀಟಾಗಿ ಬ್ಯೂಟಿಫಿಕೇಶನ್ ಮಾಡಿ ಸರ್ಕಲ್ನ ವೈಡನಿಂಗ್ ಮಾಡ್ತಾ ಇದೀವಿ. ಅಷ್ಟು ನೋಡ್ಬೇಕು ಅದನ್ನ.
ಅಷ್ಟೊತ್ತಿಗೆ ಮುಗಿಯುತ್ತೆ ಸರ್?
ಅದನ್ನೇ ನಾವು ಈಗ ತಾಕೀತ್ ಮಾಡ್ತಾ ಇದೀವಿ ಕಾಂಟ್ರಾಕ್ಟರ್ಗೆ.
ಹಾಂ ಸರ್.
ಮಾನ್ಯ ಸಚಿವರು ಸಹ ಅದನ್ನ ಹೇಳಿದ್ದಾರೆ ಮಾಡ್ಬೇಕಂತ. ಅಷ್ಟ್ರ ಒಳಗಡೆ ಅದಾಗಿದ್ರೆ ಕ್ಲೀನಾಗಿ ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ಕನಿಷ್ಠ ಅದಕ್ಕೆ ಅಲಂಕಾರ ಆದ್ರೂ ಮಾಡಿಸ್ತೀವಿ.
ಸರಿ ಸರ್, ಸ್ವಲ್ಪ ಗ್ರ್ಯಾಂಡಾಗಿ ಅಲಂಕಾರ ಮಾಡಿಕೊಟ್ರೆ ಒಳ್ಳೇದು ಅಂತ ಅಷ್ಟೇ ನಮಗೆ.
ನಮ್ದಪ್ಪ ಸಮುದಾಯ, ನಮ್ದು ಕಾರ್ಯಕ್ರಮ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೋಗೋದಿಲ್ಲ.
ಹೌದು ಸರ್, ನಿಮ್ದೇ ಸರ್, ಇಲ್ಲ ಅಂತ ಹೇಳ್ತಿಲ್ವಲ್ಲ.
ಅದಕ್ಕೆ ಅದ್ರ ಒಳಗಡೆನೆ ಬ್ಯೂಟಿಫಿಕೇಶನ್ ಮಾಡ್ಬೇಕಂತ ಕೇಳಿ ಆನಂದ್ ಹೇಳ್ತಾನೆಲ್ಲ ಸ್ಟೋರಿ.
ಸರಿ ಸರಿ ಸರ್.
ನೀವು ಹೇಳಿದ್ರಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ದೀಪಾಲಂಕಾರ, ಅದು ಎಲ್ಲ ಜಯಂತಿಗಳು ಮಾಡೇ ಮಾಡ್ತೀವಿ ಕಡ್ಡಾಯವಾಗಿ. ಪಂಚಾಯತಿಗಳಲ್ಲೂ ಮತ್ತು ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಮಾಡ್ತೀವಿ. ಹಿಂದಿನ ದಿವಸನೇ ಮಾಡ್ತೀವಿ, ಮಾರನೇ ದಿವಸನೂ ಇರ್ತದೆ. ಪಲ್ಲಕ್ಕಿಗಳ ವಿಚಾರಕ್ಕೆ ಬಂದರೆ, ಪಲ್ಲಕ್ಕಿಗಳು ಹೋಬಳಿ ಒಂದು ಮೊದಲಿಂದ ಬಂದಿರತಕ್ಕಂಥ ಸಂಪ್ರದಾಯನ ಹೋಬಳಿ ಒಂದೇ ಕೊಡೋದು. ಐದೇ ಹೋಬಳಿ, ಐದು ಐದು ಪಲ್ಲಕ್ಕಿಗಳನ್ನು ಕೊಡ್ತೀವಿ. ಸೊ ಅದ್ರ ಮೇಲೆ ಆತಂದರೆ ಜನಾಂಗದವ್ರು ಮಾಡ್ಕೊಂಡು ಬರಬೇಕು. ಆಮೇಲೆ ನೀವು ಅಂಬೇಡ್ಕರ್ ವಸತಿ ನಿಲಯಗಳಿಂದ ಮಕ್ಕಳನ್ನು ಕರ್ಕೊಂಬರ್ಬೇಕು ಅಂತ ಹೇಳ್ತಾ ಇದ್ರಿ. ಅದು ನಾನು ಇವ್ರ ನಾಯಕ್ ಅವ್ರಿಗೆ ಬಿಡ್ತೀನಿ. ಸಿ ಡಿ ಪಿ ಅವರಿಂದನೂ ಯಾವುದೇ ಕಲಶಗಳು ಹೊರೋದಕ್ಕೆ ಅವರು ಎಲ್ಲಿ ಹೋಗ್ತಾ ಇಲ್ಲ. ಯಾಕಂದರೆ ಮೆಮೊರಾಂಡಮ್ ಎಲ್ಲ ಕೊಟ್ಟಿದ್ದಾರೆ, ನಾವು ಯಾವುದು ಕಲಶಗಳು ಹೊರೆಯೋದಿಲ್ಲ ಅಂತೇಳಿ. ಸೊ ಏನಮ್ಮ ಮಾಡ್ತಾ ಇದ್ರು ಅಂತ ಹೇಳ್ತಾ ಇರೋದು.
ಹೌದು ಸರ್, ಬಹಳಷ್ಟು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿರುವಂತದ್ದು ನಾವು ಕಣ್ಣಾರೆ ನೋಡಿದ್ದೀವಿ. ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಳಿಸೋ.
ಒಂದು ಐದು ಪಲ್ಲಕ್ಕಿ ಅಲ್ಲ, ಹತ್ತು ಅಧ್ಯಕ್ಷರು ಆಗಿದ್ರಲ್ಲ ನೀವೇ, ನಿಮ್ಮ ಅಮ್ಮನೇ ಇರ್ಲಿ, ನೀವೇ ನೀವೇ ಇದ್ದಂಗೆ ಪಲ್ಲಕ್ಕಿಗಳಿಗೆ ಆಗ್ಲಿ ಜಯಂತಿಗಳಿಗೆ ಆಗ್ಲಿ ಮತ್ತೆ
ನಾನಲ್ಲ ಸರ್, ಏನ ಏನು ನಮ್ ರಿಕ್ವೆಸ್ಟ್ ಸರ್ ಇದು. ಸರ್ ಸರ್.
ರಿಕ್ವೆಸ್ಟ್ಗೆ ಅದಕ್ಕೆ ನಾನು ಸ್ಪಂದನೆ ಮಾಡಿದ್ರೆ ಮೊದಲೇ ಹೇಳ್ಬಿಟ್ಟೆ ನಾನು. ಒಂದ್ ಪಲ್ಲಕ್ಕಿ ಮಾಡಿಸ್ತಾ ಇದ್ದೆ ಲಾಸ್ಟ್ ಟೈಮ್ ಒಂದ್ ಪಲ್ಲಕ್ಕಿನೇ ಮೊನ್ನೆ ಮಹಾ ಇದು ಯಾವ್ದು.
ದಯವಿಟ್ಟು ಸರ್ ತಾವು ಏನು ಡೈರೆಕ್ಷನ್ಸ್ ಕೊಡ್ತೀವೋ ಅದನ್ನು ಸ್ಟಿಕನ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಡೈರೆಕ್ಷನ್ಸ್ ನಾವು ಕೊಡ್ತೀವಿ. ಅದ್ರಲ್ಲೂ ಪ್ರತಿ ವರ್ಷ ಯಾವ ರೀತಿ ನಾವು ಒಂದು ಮೆರವಣಿಗೆ ನಡೆಯುತ್ತೆ, ಆ ಮೆರವಣಿಗೆಯಲ್ಲಿ ಆ ಮೆರವಣಿಗೆಗೆ ತೊಂದರೆ ಆಗಬಾರ್ದು, ಅದೇ ರೀತಿ ಸಾರ್ವಜನಿಕರಿಗೂ ತೊಂದರೆ ಆಗದಂಗೆ ನಾವು ಮೆರವಣಿಗೆಯನ್ನು ವ್ಯವಸ್ಥೆ ಮಾಡಿಕೊಡ್ತೀವಿ.
ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ಇಲಾಖೆಯವರು ಮೆರವಣಿಗೆಯಲ್ಲೂ ಪಾಲ್ಗೊಳ್ಳಬೇಕು, ಅದಂತ ಒಂದು ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ ಅವರು ಪಾಲ್ಗೊಳ್ಬೇಕು.
ಹಾಜರಾಗಿದ್ದಾರೆ. ಆದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ. ಇದನ್ನ ಒಬ್ಬ ನೀವೇ ಒಂದು ಚರ್ಚೆ ಮಾಡಿಕೊಂಡು ಯಾವ ರೀತಿ ಏನ್ ಬೇಡಕ್ಕಂತ ಮಾಡಿ ಒಂದು ಪಲ್ಲಕ್ಕಿಗಳು ನಾವು ನಮ್ಗೆ ತೊಂದರೆ ಆಗ್ತಾ ಇದ್ದಾವೆ, ಪಲ್ಲಕ್ಕಿಗಳನ್ನು ಕೊಡಬೇಕು, ಮತ್ತೆ ಹಾಸ್ಟೆಲ್ ಮಕ್ಕಳನ್ನು ಕರೆಸಬೇಕು, ಮತ್ತೆ ಅಗ್ನಿಶಾಮಕ ದಳದಿಂದ ಒಂದು ಇನ್ನೂ ಬಂದಿಲ್ಲ, ಮತ್ತೆ ಪೊಲೀಸ್ ಇಲಾಖೆ ಇಂದನೂ ನಮ್ಗೆ ಏನು ಸಹಕಾರ ಬರ್ತಾ ಇಲ್ಲ. ಅವ್ರು ಕೂಡ ಏನಾದ್ರೂ ಒಂದು ಅವ್ರ ಕಡೆಯಿಂದ ಮಾಡಬೇಕು, ಅದು ಸರ್ಕಾರಿ ಸಂಸ್ಥೆ ಆಗಿದೆ. ಅದರಿಂದ ಎಲ್ಲಾ ಸಮಸ್ಯೆ ಮೂವತ್ತಾರು ಮೂವತ್ತೇಳು ಇಲಾಖೆಗಳಿದ್ದಾವೆ. ಅದರಿಂದ ಹೆಚ್ಚಾಗಿ ಒಂದು ಪ್ರೋತ್ಸಾಹ ಕೊಟ್ಟು ಜಯಂತಿಯನ್ನ ಆಚರಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.